ನಾವು ಕಾಡು ಜನರು ಅಂತ ನೀವು ತಿಳ್ಕೊಂಡಿದ್ದೀರಿ.
ಯಾರೇ ಎದುರಾಗಿ ಬರಲಿ, ಅವರ ರೀತಿ ನೀತಿ, ಮಾತುಕತೆ, ವಸ್ತ್ರ ವಿನ್ಯಾಸ ಎಲ್ಲವನ್ನು ಗಮನಿಸಿ ಯಾರು ಎನ್ನುವ ಹಾಗೆ ಕಂಡು ಹಿಡಿಯಬಹುದು
ಹಾ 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 ಹಾ. ನಮ್ಮ ಉಡುಗೆಯನ್ನು ಕಂಡಾಗ ನಾವು ಕಾಡು ಜನರು ಅಂತ ನೀವು ತಿಳ್ಕೊಂಡಿದ್ದೀರಿ, ಸರಿ ಅದು ನಮ್ಮ ಉಡುಗೆ ಹಾಗೆ ಉಂಟು.
ಅಂತಲ್ವಾ? ಹಾ, ಹೌದು.
ಹಾಗಂತ ನಾವು ಕಾಡು ಜನರಲ್ಲ.
ಅಲ್ವಾ?
ಮತ್ತೆ
ನೋಡಿ ಬಾವ, ನಿಮ್ಗೆ ವಿಷಯ ಹೇಳ್ತೀನಿ.
ಯಾರು?
ಯಾರಿಗೂ ಭಾವ ಹೇಳುವುದ ನೀನು?
ನೀವು ಬಾವ ಹೆಸರು
ಏ, ನಾವು ಸಂಬಂಧದಲ್ಲಿ ಭಾವ ಭಾವ ಪುಣ್ಯಾತ್ಮ.
ಏ ದೇವರೇ, ನೀವು ಸಂಬಂಧಲ್ಲ ಭಾವನ, ನಾನು ಇವ್ರ ಹೆಸರೇ ಭಾವ ಅಂತ ತಿಳ್ಕೊಂಡಿದ್ದೆ.
ಹೌದು.
ಏ, ಯಾರಾದ್ರೂ ಹೆಸರು ಭಾವ ಅಂತ ಇಟ್ಕೊಳ್ತಾರೆ?
ಅದು ಕೆಲವರೆಲ್ಲ ಹೆಸರೆಲ್ಲ ಕರೆಯುವುದಿಲ್ಲ ನಮ್ಮಲ್ಲಿ.
ಹಾ.
ಏನೇ ಬಾವ ಈಗ ಬಂದ್ಯಾ, ಹಾ ಹಾಗೆಲ್ಲ ಕೇಳುವುದು ಅಲ್ಲ.
ಓ ಮನೇಜ್ ಬಂದ್ಯೋ?
ಮತ್ತೆ ಈಗ ಹೇಳುದಿಲ್ವ, ತಮ್ಮನಿಗೆ ತಮ್ಮ ಅಂತ ಹೇಳುದು, ಅಣ್ಣಂಗೆ ಅಣ್ಣ ಅಂತ ಹೇಳ್ತಾರೆ, ಅಪ್ಪನಿಗೆ ಅಪ್ಪ ಹೇಳ್ತಾರೆ.
ಹ ಹ ಹ
ಹೆಸರು ಹಾಗಿರುವುದಿಲ್ವಾ? ತಮ್ಮಣ್ಣ, ಅಣ್ಣಪ್ಪ, ಅಪ್ಪಣ್ಣ,
ಹ
ಇರ್ತದೆ.
ಹಾಗೆ ನಾನು ನಿಮ್ಮ ಹೆಸರು ಬಾವ ಅದು
ಏ, ಹೆಸರು ಯಾರು ಭಾವ ಅಂತ ಇಟ್ಕೊಳ್ಳುವುದಿಲ್ಲ.
ಹಾಗೆ ತಿಳ್ಕೊಂಡು
ಒಂದು ಆತ್ಮೀಯತೆಯಲ್ಲಿ ಭಾವ ಅಂತ ಕರೆಯುವುದು.
ಹಾಗೆ.
ನನಗೆ ನಿನಗೆ ಎಂಥದ್ದು ಆತ್ಮೀಯತೆ?
ಇಲ್ಲ ಇಲ್ಲ ಹಾಗಲ್ಲ, ಯಾರು ಅಂತ ನಂಗೆ ಗೊತ್ತಾಗ್ಲಿಲ್ಲ ಸ್ವಾಮಿ.
ಯಾರು ಅಂತ ಗೊತ್ತಾಗ ಮಹಾಮಂತ್ರಿ ಸೂರ್ಯಸೇನ.
ತಾವು ಸತ್ತ ಹಾಳಾಗಿ ಹೋಗ್ಲಿಕ್ಕೆ
ಏ, ಯಾರಿಗೆ ಹೇಳುವುದಾ?
ನಿಮಗಲ್ಲ, ನನ್ನ ಬುದ್ಧಿನ ಬೈಕೊಳ್ತಿದ್ದೆ ಅಂತ.
ಹ
ಅಂದ್ರೆ ನಿಮ್ಮ ಹೆಸರು ಯಾವತ್ತೋ ನಾನು ಕೇಳಿದವ, ಆದ್ರೆ ನೋಡುವ ಭಾಗ್ಯ ಸಿಗ್ಲಿಲ್ಲ.
ಹ
ಇವತ್ತು ನಮ್ಮ ಜೀವನವೇ ಪಾವನ ಆಗೋಯ್ತು ಸ್ವಾಮಿ.
ಹಾ,
ನೀವು ಮಂತ್ರಿಗಳು,
ಹ.
ನಾನೇ
ನಮೋ ನಮಃ, ನಮೋ ನಮಃ.
ಸೂರ್ಸೇನ ಅಂದ್ರೆ ಯಾರು?
ಯಾರ ಸೂರ್ಸೇನ ಅಂದ್ರೆ ಮೀನಾಕ್ಷಿ ಅಜ್ಜಯ್ಯ
ನಿಮ್ಮ ಅಜ್ಜ ಸೂರ್ಯಸೇನ.
ಅಂದ್ರೆ ಇವರು ಕೇಳ್ತೇವೆ ನಾವು, ನೋಡುವ ಭಾಗ್ಯ ಸಿಕ್ಕಿತ್ತು.
ಇವರೇ. ಹ
ಹಾಗಾದ್ರೆ ನಾವ್ಯಾರು?
ಹ
ನಾವು ವೇಷ ನೋಡ್ಲಿಕ್ಕೆ ಹಾಗೆ ಬಿಟ್ರೆ ನಾವು ಕಾಡು ಜನರಲ್ಲ ಸ್ವಾಮಿ, ನಾವು ವೇಷಧಾರಿಗಳು.
ಹ. ಮತ್ತೆ
ಏಯ್, ಯಾರಿಗೆ ಮೋಸ ಮಾಡುವುದಾ?
ಆ
ಮೋಸ ಮಾಡುವುದಕ್ಕೆ ವೇಷ ಮಾಡುವುದಾ?
ಎಷ್ಟೋ ವರ್ಷ ಆಯ್ತು ವೇಷ ಮಾಡ್ತಿದ್ದೆ, ಇವತ್ತಿನವರೆಗೆ ಒಬ್ಬರಿಗೂ ನಾ ಮೋಸ ಮಾಡಲಿಲ್ಲ. ಹೊಟ್ಟೆ ಪಾಡಿಗಾಗಿ ಮಾಡ್ತಾ ಇದ್ದೆ ಬಿಟ್ರೆ ಮೋಸಕ್ಕಾಗಿ ಮಾಡಲಿಲ್ಲ ಸ್ವಾಮಿ. ಏನು ಹೌದು.
ಹೌದಾ?
ಹಾಗಾದ್ರೆ ನಾವ್ಯಾರು?
ಹೊಟ್ಟೆ ಪಾಡಿಗಾಗಿ ಮಾಡಿ
ಹೌದು ಹೌದು, ನಾವು ನಾಟಕ ಮಾಡುವವರು.
ನೀ ನಾಟಕ.
ಹೌದು ಹೌದು, ನಾಟಕ ಮಾಡುವವರು.
ನೀವೀಗ
ಈಗ ನಾಟಕ ಮಾಡ್ತಾ ಇದ್ದೇವೆ, ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ.
ಹೌದಾ? ಹೌದು.
ಹೌದೌದು, ನಾವು ನಾಟಕ ತಂಡ.
ಹಾ,
ಹೌದಾ?
ಎಂತ ಹೇಳುವುದು?
ಏನು
ತಂಡ.
ತಂಡ ಅಂದ್ರೆ ಒಂದು 10-15 ಜನ ಇರಬೇಕು ಅಲ್ವಾ?
ಇರಬೇಕು? ಹೌದು,
ನೀವು ಇಬ್ಬರೇ ಇದ್ದೀರಿ.
ಇಬ್ಬರೇ ಇದ್ದೀರಿ.
ಇಬ್ಬರೇ ಇದ್ದೇವೆ. ಬೀದಿ ನಾಟಕ ಅಂತಲ್ಲ, ಇಬ್ಬರೇ ಅಲ್ಲ,
ಮತ್ತೆ ಎಂತ?
ಹಾ.
ಒಟ್ಟು ನಮ್ಮಲ್ಲಿ 26 ಮಂದಿ ಇದ್ದೇವೆ.
ಇನ್ನು 24 ಜನ ಎಲ್ಲಿ?
ಬರ್ತಾರೆ ಅಂದ್ರೆ ಮೊದಲೆಲ್ಲ ಬರ್ಲಿಕ್ಕೆಲ್ಲ ವ್ಯವಸ್ಥೆ ಇರ್ಲಿಲ್ವಾ, ಒಂದೇ ಗಾಡಿಯಲ್ಲಿ ಬರ್ಬೇಕು.
ಎಷ್ಟೊತ್ತಿಗೆ? ಹಾ ಹಾ
ಈಗ ಎಲ್ಲರ ಹತ್ರ ಗಾಡಿ, ಹಾಗಾಗಿ ಅವ್ರವ್ರ ಸಮಯಕ್ಕೆ ಅವ್ರು ಬಂದ್ಬಿಡ್ತಾರೆ.
ಹಾ ಹಾ.
ಅವ್ರ ಸಮಯಕ್ಕೆ ಸರಿಯಾಗಿ ಮುಗಿತಾ ಮುಗಿತಾ ನಡ್ಬಳ ಪುಯ್
ಹೌದಾ?
ಅಂದ್ರೆ ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ ಅಂತ ವ್ಯವಸ್ಥೆ ಉಂಟು.
ಅವ್ರ ಹತ್ರ ಎಲ್ಲ ಗಾಡಿ ಉಂಟು. ಹೌದಾ? ಅವ್ರ ಹತ್ರ ಗಾಡಿ ಉಂಟು, ನಿನ್ನ ಹತ್ರ ಗಾಡಿ ಇಲ್ವಾ?
ನಾನು ತಗೊಂಡಿದ್ದೆ, ಆದ್ರೆ ಇನ್ನೂ ಸಾಲ ತೀರ್ಲಿಲ್ಲ.
ಹಾ ಹಾ.
ನಾ ದಿವಸ ತರುವುದಿಲ್ಲ, ದೂರೆಲ್ಲ ತಂದ್ರೆ ಪೂರೈಸುವುದಿಲ್ಲ.
ಯಾಕೆ?
ಅವ್ರು ಕೊಡುವುದು ಅದಕ್ಕೆ ಆಗ್ತದೆ ಅಂತ ತರುವುದೇ ಇಲ್ಲ.
ಹಾ ಹಾ.
ಅದಕ್ಕೆ ದೂರ ಹೋಗುದಿದ್ರೆ ನಾನು ಬೇರೆ ಗಾಡಿಗೆ ಹೋಗುದು.
ಏ ಹೌದೇನಾ?
ಸೇವಾಕರ್ತರಿದ್ರೆ.
ಹಾ, ಹಾಗೆ ಮತ್ತೆ ನಮ್ಮ ಸಮಸ್ಯೆ ಉಂಟು,
ಹಾ.
ಹಾ
ನಾವು ಬಂದು ಬೇಗ ಹೋಗುವಾಗಿಲ್ಲ.
ಯಾಕೆ?
ಹಾ, ಏನು
ನಮ್ಮದು ಪ್ರವೇಶ ಆಯ್ತಾ, ಬೆಳಗಾದ್ಮೇಲೆ ಹೋಗುದು.
ಹಾ. ಅಲ್ಲಿ ತನಕ
ಅಂದ್ರೆ ಬಹುತೇಕ ಹೊಣೆಗಾರಿಕೆ ಹೆಚ್ಚಿರ್ಬೋದು ಅವನಿಗೆ.
ಭಾವ, ಹೊಣೆಗಾರಿಕೆನೂ ಹೆಚ್ಚುಂಟು, ಸಂಬಳನೂ ಹೆಚ್ಚುಂಟು ಅವನಿಗೆ.
ಹಾ,
ಹಾ ಹಾ, ಮತ್ತೆಂತದ್ದು ಈ ಧರ್ಮಕ್ಕೆ ಮೇಲೆ ಆಗುದಕ್ಕ ಮಾಡ್ತಾವ. ಹಾ.
ನಂಗದೇ ಬೇಸರ ಮಾರ್ರೆ. ಅಲ್ಲ, ನಂಗೆ ಕೊಡ್ತಾ ಇದ್ದಾರೆ ಇಲ್ಲ ಅಂತ ಹೇಳುದಿಲ್ಲ.
ಮತ್ತೆ
ಆ ನನ್ನಿಂದಲೂ ಹೆಚ್ಚು ಮಾಡ್ಕೊಂಡು ಸತ್ನಲ್ಲ ಮಾರ್ರೆ ಅವ.
ಯಾರು?
ಅವ ಸಾಯ್ಲಿಕ್ಕೆ ಹೇಳಲೇ ಇಲ್ಲ. ಇಷ್ಟು ವರ್ಷ ಪಾಪದವಂತ ತಿಳ್ಕೊಂಡಿದ್ದೆ, ಸಂಬಳದ ವಿಷಯದಲ್ಲಿ ಭಾರಿ ಜೋರಿದ್ದ ಮಾರ್ರೆ ಅವ.
ಹೌದಾ?
ಯಾರಂದ್ರೆ ನನ್ನ ಕೆಳಗೊಬ್ಬ ಕೆಲಸ ಮಾಡ್ತಾ ಇಲ್ಲಿ, ಅವ ಒಳ್ಳೆ ಸಂಬಳ ಮಾಡ್ಕೊಂಡ ಈ ವರ್ಷ.
ಯಾರು? ಹಾ, ಬಹುತೇಕ ಹೀಗಾಗಿರ್ಬೋದು, ಅವನಿಗೆ ಕೆಲಸವೂ ಹೆಚ್ಚಿರ್ಬೋದೇನೋ.
ಹಾ, ಅವನಿಗೆ ಕೆಲಸ ಇಲ್ದಿರೋ ಹೇಳ್ಕತ್ತಿರ್ಲಿಕ್ಕೆ ಶುರು ಮಾಡಿದ್ದೆ ಈಗ.
ಹ್ಮ್.
ಅವನಿಗೆಂತ ಕೆಲಸ ಇಲ್ಲ, ಈ ವರ್ಷ ಪೂರ್ತಿ ನಂದು ಎಂತ ಇರ್ತದಂತೆ ಅವ.
ಹೌದಾ?
ಹೌದೌದು.
ಹಂಗ ಸಂಬಳ ಕಡಿಮೆ.
ಹೊರಗಡೆ ಹೊರಗಡೆ
ಹಾ, ಹೊರಗಡೆ.
ಹ್ಮ್.
ಹೊರಗಡೆ ಹೇಳ್ಕೊಂಡು ಬಿಡಲಿ, ತೊಂದರೆ ಇಲ್ಲ.
ಹಾ, ಇರ್ಲಿ ಇರ್ಲಿ,
ನಿಮ್ಮ ನಿಮ್ಮ ಒಳಗೆ ಹೊಂದಾಣಿಕೆ ಹಾಗುಂಟು.
ಹೊಂದಾಣಿಕೆ ಮಾತೇ ಇಲ್ಲ.
ಅದೇಳು ಅದೇಳು.
ಹುಡುಗ ಒಳ್ಳೆವ, ಅವನಿಗೆ ಯಾರು ಏನೇ ತಂದು ಕೊಡ್ಲಿ ನಂಗೊಂಚೂರು ಕೊಟ್ಟೆ ಅವ ತಿಂತ.
ಹಾ ಹಾ. ಮತ್ತೆ ಅದು ಹಾ ಹಾ.
ನಾನು ಏನೇ ತಂದಿಡ್ಲಿ ನನ್ನ ಹತ್ರ ಹೇಳದೆ ತಗೊಂಡು ಹೋಗ್ತಾ.
ಒಳ್ಳೆ ಬುದ್ಧಿ ಉಂಟು.
ಅಷ್ಟೊಳ್ಳೆ ಬುದ್ಧಿ ಉಂಟು ಅವನಿಗೆ.
ಅದು ಹೊಂದಾಣಿಕೆ ಒಳಗೆ ಬಂತು.
ಹೌದೌದೌದು. ಹಾಗಾಗಿ ನಾವು ನಾಟಕ ಮಾಡುವುದು
ಹಾ
ಹಾ,
ಒಂದೇ ಕಡೆ ಅಲ್ಲ, ದಿವಸಕ್ಕೆ ಒಂದೊಂದು ಕಡೆ.
ಹಾ.
ಬೇರೆ ಬೇರೆ.
ಇವತ್ತು ಜೋಗಿ ಬಿಟ್ಟು ನಾಳೆ ಬೇರೆ, ಹಂಗೆ ನಾವು ಮಾಡ್ತಿರ್ತೇವೆ.
ಹಾ ಹಾ,
ಕಥೆಯು ಬೇರೆ ಬೇರೆ.
ಹ್ಮ್. ಇವತ್ತು
ಇವತ್ತು ಇದು ಶಬರಾರ್ಜುನ.
ಹೌದಾ?
ಹಾ,
ಶಬರ ಅರ್ಜುನ್
ಶಬರಾರಿ ಎಲ್ಲಿದ್ರೆ?
ಅವ್ರ ಮನೇಲಿ ಮಲ್ಕೊಂಡಿದ್ರು
ಇದು ಶಬರಾರಿ ಶಬರ.
ಅಲ್ವಾ? ಶಬರ ಅರ್ಜುನ.
ಅರ್ಜುನ.
ಹಾ,
ನನ್ನದು ಅರ್ಜುನನ ಪಾತ್ರ.
ಹೌದಾ?
ಹೌದು, ಇವಳು ಶಬರಿ.
ಅವಳದ್ದು ಶಬರಿ, ಒಳ್ಳೆ ಶಬರಿ ಅಲ್ಲ ಇದು ಶಬರಿ ಅಂತ.
ಆ ಕಥೆಯಲ್ಲಿ ಶಬರಿ ಬರುವುದಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ, ಸುಮ್ಮನೆ. ಅಷ್ಟೇ ಅಲ್ಲ, ನಾಳೆ ಕತೆ ಬೇರೆ.
ಹಾ. ನಾಳೆ ಯಾವುದು?
ನಾಳೆಗೆ ದೇವಿ ಮಹಾತ್ಮೆ ಉದಯ ಉದಯಿಸಿತು, ನಾಳೆ ದೇವಿ ಮಹಾತ್ಮೆ.
ದೇವಿ ಮಹಾತ್ಮೆ. ಹಾ ಹಾ. ಹೌದಾ?
ಹೌದೌದು,
ಇದು ದೇವಿ ಮಾಡುವವರು ಯಾರು?
ದೇವಿ ಇವಳದ್ದೇ.
ಒಳ್ಳೆ ದೇವಿಯಾ?
ಈಗ ಒಳ್ಳೆ ದೇವಿ ಮಾಡ್ತಾಳೆ ಇವಳು.
ಹ್ಮ್ ಹ್ಮ್.
ಯಾಕೆ? ಕೈ ಕೈ ಉದ್ದುದ್ದ ಇತ್ತಾ, ಆ ಕೈಯೆಲ್ಲ ಕಟ್ಟು ಚಂದ ಕಾಣ್ತದೆ.
ಹಾ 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 ಹಾ
ಎಲ್ಲರೂ ನೋಡ್ಬೇಕು, ಕೈ ಕಟ್ಟದ ಮೇಲೆ ಕುತ್ತಿ ಹುಗ್ದು ಹೋಗುದು ಅವರಿಗೆ.
ಹಾ.
ಮಗನೇ ಬ್ರಹ್ಮ, ಮಗನೇ
ಹಾಗೆ ಮಾಡುದಾ?
ಕುತ್ತಿಗೆ ತಿರ್ಸ್ಲಿಕ್ಕೂ ಆಗುದಿಲ್ಲ.
ಅಲ್ಲ, ತಿರ್ಗ್ಲಿಕ್ಕೆ ಆಗುದಿಲ್ಲ.
ಹಾ, ಹಾಗೆ.
ಆ ಮಟ್ಟಿಗೆ ಇವಳು ಅಡ್ಡಿಲ್ಲ.
ಹಾ ಹಾ.
ಹಾಗಾಗಿ ನಂದು ದೇವೇಂದ್ರ.
ಶ್ರೀಯುತ ನಿಮ್ಮದು ದೇವೇಂದ್ರ. ಬೆಳಗಾಗುವ ತನಕ ಆರತಿ ಬಟ್ಲು ಹಿಡ್ಕೊಂಡು ತಿರ್ಗಾಡೋದು ನೀವು.
ಈ ದೇವಿ ಕಟ್ಕೊಂಡು ತಿರುಗ್ರ ಮೇಲೆ ನಮ್ಗೆ ಆರ್ತಿ ಅಂತ ಬೇರೆ ದಾರಿ ಇಲ್ಲ.
ಹ್ಮ್.
ಹಾಗಾಗಿದೆ. ಹಾಗಾಗಿ ಅದು ಒಂದು ಸಮಸ್ಯೆ ಆಯ್ತು ಮಾರಾಯ.
ಏನು?
ಒಂದು ಉಪಕಾರ ಮಾಡಿ ಮಂತ್ರಿಗಳೇ, ನಮ್ಮಲ್ಲಿ ಕೋಣ ಮಾಡುವಂತ ಕೈ ಕೊಟ್ಟ ಮಾರ.
ಏನು
ಹೌದಾ?
ಹೌದು, ಒಂದು ಕೋಣ ಮಾಡಿಕೊಂಡು ಜನ ಇದ್ದಾರೆ
ಅದಕ್ಕೆ?
ಕೋಣೆ ಮಾಡ್ಲಿಕ್ಕೆ ಜನನೇ ಇಲ್ಲ ಈಗ.
ಇಲ್ಲ ಮಾರ್ರೆ.
ಬಾಬಾ, ನೀವೊಂದು ಕೋಣೆ ಮಾಡ.
ಏ ಯಾರಿಗೆ ಹೇಳುವುದ?
ಓಯ್, ಎಂತ ಮಾತಾಡ್ತೀರ ನೀವು? ಅವ್ರು ಕ್ವಾಣ ಮಾಡೋರ?
ಹಾ.
ಅವ್ರ ಮನಸ್ಸು ಮಾಡ್ರೆ ಕ್ವಾಣ ಅಪ್ಪ ಮಾಡೋರು.
ಏ, ನೀ
ವಿದ್ಯುನ್ಮಾಲಿ ಹಾಗೆ ಹೇಳಿದ್ ನಾನು.
ಯೋಚನೆ ಮಾಡಬೇಡಿ.
ಹಾ.
ನಿಮ್ಗೆ ಒಂದು ದಿವಸಕ್ಕಲ್ಲ, ನಮ್ಮಲ್ಲಿ ಯಾವುದಕ್ಕೂ ಬೇಡದೆ ಇದ್ದ, ಪ್ರಯೋಜನವೇ ಇಲ್ಲದೆ ಇದ್ದ ಎಕ್ಕಣ ತಿನ್ನೋ ಒಬ್ಬ ಇದ್ದ.
ಒಂದ್ ದಿವಸ ಮಟ್ಟಿಗೆ. ಹಾ. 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 ಹೌದು, ಯಾಕಂತ ತಿಂತವ ಯಾರವ?
ಇವನೇ.
ಅಲ್ಲ, ಅವರು ಕ್ವಾಣ್ಣ ಮಾಡ್ರೆ ಕೋಡ್ ಕಟ್ಟುವುದೇ ಬೇಡ.
ಯಾಕಪ್ಪ?
ಮೀಸೆ ಕ್ವಾಣ್ಣ ಕೋಡ್ ಇದ್ದಾಗಿತ್ತು ಅವ್ರಿಗೆ.
ವಿನೋದಕ್ಕಾಗಿ ಹೇಳಿದ್ದು.
ಹಾ.
ಅವನಿಗೂ ಕಲೆಯ ಮೇಲೆ ಆಸಕ್ತಿ ಉಂಟು.
ಬೇಕು ಸ್ವಾಮಿ, ಎಲ್ರಿಗೂ ಬೇಕು.
ನಿಮ್ಗೆ ವಿಷಯ ಗೊತ್ತಿಲ್ಲ.
ಹೇಳಿ.
ನಾನು ಬರೆಯುವವನೇ.
ಓ, ನೀವು ಕುರ್ತರು.
ಕುರ್ತರು ಅಲ್ಲ, ಕೆರ್ತರು.
ಹಾ, ಕೆಲ್ಸ. ಸರಿ ಉಂಟು.
ಈಗೆಲ್ಲ ಬರ್ದು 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 ಆಟದ ಮೇಲೆ ಇಟ್ಟಿದ್ದೇನೆ.
ಎಂತಕ್ಕೆ?
ಪ್ರಯೋಗ ಮಾಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲಲ್ಲ.
ಹಾ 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 ಹಾ.
ಒಳ್ಳೊಳ್ಳೆ ಕತೆ ಉಂಟು.
ಹೌದಾ?
ಒಂದು ಕತೆ ತಗೊಳ್ಳಿ.
ಕತೆ ಯಾವ್ದಂತ ಬೇಡವಾ?
ಇದು ಎಲ್ಲಿ ಕಂಡ್ರು ಹಿಂಗೆ, ಹಿಂಗಂದ್ರೆ ಹೆಂಗೆ?
ಈ ವರ್ಷ ನಮ್ದು ಎಲ್ಲಿ ಕಂಡ್ರು ಹಿಂಗೆ.
ಹಿಂಗಂದ್ರೆ ಹೆಂಗೆ?
ಹಿಂಗಾದ್ರೆ ಹೆಂಗೆಂಗೋ.
ಹೆಂಗೆ ಹೆಂಗೋ ಅಲ್ಲ.
ಹಾ.
ಒಂದು ಒಳ್ಳೆ ಕತೆ.
ನಿಮ್ ಕತೆ ತಗೊಂಡ್ರೆ ಹೆಂಗೆ ಹೆಂಗೋ ಆಗುವುದೇ.
ಒಂದು ಪ್ರಯೋಗಕ್ಕೆ ಅಲ್ಲ.
ಆಗುದಿಲ್ಲ ನಮಗೆ ಕತೆ ಬಹಳ ಉಂಟು, ಒಂದು ವರ್ಷ ನೋಡುವ.
ಹಾ. ಆಯ್ತು ಮಾರ್ರೆ, ಹುಡುಗರಿಗೆ ಅಂತ.
ಒಂದು ಕೊಂಡು ಮಾಡ್ತೀರಾ?
ಯಾರ?
ಬನ್ನಿ.
ಪುರ್ಸೊತ್ತಿದ್ರೆ ಹೇಳ್ತೆ.
ಹಾಗಾಗಿ ಮಂತ್ರಿಗಳಾಗಿ ನೀವು ನಿಮ್ದೇ ಒಂದು ಗ್ರಾಮದಲ್ಲೋ ರಾಜ್ಯದಲ್ಲಿ ಅವಕಾಶ ಕೊಡಿ, ಮಾಡಿ ಹೋಗ್ತೇವೆ.
ಅಂದ್ರೆ ಕಲಾವಿದರು ನೀವು.
ಹೌದು ಹೌದು.
ಯಾರಿಗೆ ಹೇಳುವುದ?